Hello friends, welcome back to my channel. ಹೇಗಿದ್ದೀರಾ ಎಲ್ಲ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಕ್ರಿಸ್ಮಸ್ಸು ಮುಗೀತು, ನ್ಯೂ ಇಯರು ಮುಗೀತು. ಆ, ಮೊನ್ನೆ ಸಿಕ್ಸ್ತ್ಗೆ ತೆಗಿಬೇಕು ಅಂತಿದ್ದು ಈ ಕ್ರಿಸ್ಮಸ್ದು ಸೆಟ್ಟಲ್ಲ. ಇಲ್ಲಿ ನೋಡಿ, ಇದನ್ನೆಲ್ಲ ತೆಗ್ದಿಟ್ಬಿಡ್ತಾ ಇದ್ದೀವಿ ಬಾಕ್ಸಲ್ಲಿ. ಇಲ್ಲಿ ನೋಡಿ, ಹುಲ್ಲು ಹಾಕಿ ರೆಡಿ ಮಾಡಿಟ್ಬಿಟ್ಟಿದ್ದೀನಿ. ಒಂದೊಂದು ಪೇಪರ್ ಹಾಕಿ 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 ಫೋಲ್ಡ್ ಮಾಡಿ, ಯಾಕಂದರೆ ಸ್ವಲ್ಪ ಡ್ಯಾಮೇಜ್ ಆಗಿಬಿಟ್ರೆ ಕಷ್ಟ, ಮಣ್ಣಿಂದಲ್ವ, ಅದರಿಂದ ಡ್ಯಾಮೇಜ್ ಆಗಿಬಿಡುತ್ತೆ ಅಂತ ಹುಲ್ಲನ್ನ ಸುತ್ತಿ ಸುತ್ತಿ ಒಳಗಡೆ ಪ್ಯಾಕಿಂಗ್ ಮಾಡಿ ಒಳಗಡೆ ಇಟ್ಬಿಡ್ತೀನಿ ಸೇಫ್ಟಿಗೋಸ್ಕರ. ಬರೋ ವರ್ಷ ನೋಡೋದ. ತೆಗಿಬೇಕಾದ್ರೆ ತುಂಬ ಬೇಜಾರಾಗ್ತಾ ಇದೆ. ದೇವ್ರನ್ನ ತೆಗಿಯೋಕ್ಕೆ ಮನಸ್ಸಿಲ್ಲ, ಆದರೂ ಕೂಡ ನಿನ್ನೆ ಕೂಡ ಬಿಟ್ಟು ಸಿಕ್ಸ್ತ್ಗೆ ತೆಗಿತಾ ಇದ್ದೆ. ಪೊಂಗಲೆಲ್ಲ ಮಾಡಿಟ್ಬಿಟ್ಟು ಇದು ಇಲ್ಲಿದ್ದಾರೆ ನೋಡಿ, ಇವ್ರು ಮೂರು ಜನ, ಇವರು ಅವರು ಇವರು, ಈ ಮೂರು ರಾಜರದ್ದು ಬಂದು ಹಬ್ಬ ಇತ್ತು ಸಿಕ್ಸ್ತ್ಗೆ. ಅಮ್ಮ ಜೀಸಸ್ನ ನೋಡೋಕ್ಕೆ ಬರ್ತಾರೆ ಅವರು, ಮೂರು ರಾಜರು. ಅವ್ರು ಬಂದದ ದಿನ ಸೆಲೆಬ್ರೇಷನ್ ಮಾಡ್ತೀವಿ ಸಿಂಪಲ್ಲಾಗಿ, ಪೊಂಗಲ್ ರೀತಿ ಮಾಡಿ ಸ್ವೀಟ್ನ ದೇವ್ರಿಗಿಟ್ಟು ಹಾಗೆಯೇ ಪ್ರಸಾದ ರೀತಿ ನಾವು ಕೂಡ ತಿಂತೀವಿ. ಅದರಿಂದ ಇವತ್ತು ತೆಗ್ದಿಟ್ಬಿಡೋದ ಮೇಲೆ ಅಂತ ಇಡ್ತಾ ಇದ್ದೀನಿ ಫ್ರೆಂಡ್ಸ್. ಎಷ್ಟು ಟೂ ಡೇಸಿಂದ ಮಾಡಿದ್ದೆ ನಾನು ಈ ಹೌಸೆಲ್ಲ. ಈಗ ತೆಗಿಯೋಕ್ಕೆ ಒಂಥರ ಬೇಜಾರಾಗ್ತಾ ಇದೆ. ಸರಿ, ಎತ್ತಿಡಬೇಕಲ್ವ, ಈಗ ಡೈನಿಂಗ್ ಟೇಬಲ್ ಮೇಲೆ ಇಡೋಕ್ಕಾಗಲ್ಲ. ಬ ವರ್ಷ ವರ್ಷ ಇದೇ ರೀತಿ ಆಗೋ ಇದೆಲ್ಲ ಖುಷಿಯಿಂದ ಮಾಡ್ತೀವಿ, ಪುನಃ ತೆಗ್ದಿಡ್ಬೇಕಾದ್ರೆ ತುಂಬ ಬೇಜಾರಾಗುತ್ತೆ. ಹೋದ ವರ್ಷವೂ ಹೇಳಿದ್ದೆ, ಈ ವರ್ಷವೂ ಅದೇ ರೀತಿ ಆಗ್ತಾಯಿದೆ. ಸರಿ, ಇದನ್ನು ಮಾಡಬೇಕಾದ್ರೆ ಫೋನೇ ಎರಡು ಸರಿ ಬಿತ್ತು ಕೆಳಗಡೆ. ಇದನ್ನ ಇಟ್ಟಾಗ ನನಗೆ ಏನು ತೆಗಿಬೇಕಾ ಬೇಡವಾ ಅನ್ನಿಸ್ತಿತ್ತು. ಆಮೇಲೆ ಸರಿ, ಅಲ್ಲಿ ಹುಲ್ ಮೇಲೆ ಇಟ್ಟಿದ್ನಲ್ವ, ಸ್ಲಿಪ್ಪಾಗಿ ಬಿದ್ದಿರ್ಬೋದು ಅಂದ್ಕೊಂಡು ಈಗ ಎತ್ತಿಡ್ತಾ ಇದ್ದೀನಿ ಫ್ರೆಂಡ್ಸ್. ಇವತ್ತು ಈ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದುವರೆಗೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ಬನ್ನಿ ಈಗ ವಿಡಿಯೋ ಸ್ಟಾರ್ಟ್ ಮಾಡೋಣ.
ಇದು ಒಂದೊಂದು ನ್ಯೂಸ್ ಪೇಪರ್ ತೆಗೆದು ಒಂದೊಂದು ಸ್ಟ್ಯಾಚುನ ಕೂಡ ಇಟ್ಟು ಹುಲ್ಲನ್ನ ಮೊಕ್ಕ ಫುಲ್ಲು ಹುಲ್ಲು ಹಾಕಿ ಮುಚ್ಚಿ ಆಮೇಲೆ ದಾರದಲ್ಲಿ ಕಟ್ಟಿ ಒಂದೊಂದನ್ನು ಪ್ಯಾಕ್ ಮಾಡಿ ಇಡ್ತೀವಿ ಫ್ರೆಂಡ್ಸ್. ಯಾಕಂದರೆ ಮುಖದಲ್ಲಿ ಈ ಮೂಗು, ಕಿವಿ, ಬಾಯೆಲ್ಲ ಬರ್ದಿರ್ತಾರಲ್ಲ ಡ್ರಾಯಿಂಗ್ ರೀತಿ, ಅದೆಲ್ಲ ಕಟ್ಟಾಗ್ಬಿಟ್ರೆ ಚೆನ್ನಾಗಿ ಕಾಣಿಸಲ್ಲ ಅಂದ್ಬಿಟ್ಟು ಅದಕ್ಕೆ ಈ ರೀತಿ ಹುಲ್ಲು ಪ್ಯಾಕಿಂಗ್ ಮಾಡ್ತೀವಿ ಫ್ರೆಂಡ್ಸ್. ಅದರಿಂದ ಸೇಫ್ಟಿ ಆಗಿರುತ್ತೆ, ಏನೂ ಆಗೋದಿಲ್ಲ.
ಈ ರೀತಿ ಮಾಡೋದ್ರಿಂದ ಎಷ್ಟು ದಿನ ಎಷ್ಟು ವರ್ಷ ಬೇಕಾದರೂ ಇಡ್ಬೋದು. ಅದರಿಂದ ಈ ರೀತಿ ಮಾಡ್ತಾಯಿದ್ದೀನಿ. ಮನೆ ಕೆಲಸ ಎಲ್ಲ ಮುಗಿಸಿ ಆಮೇಲೆ ಅಡುಗೆ ಸ ಎಲ್ಲ ಮಾಡಿದ ಮೇಲೇ ಇದನ್ನು ಪ್ಯಾಕ್ ಮಾಡೋಕ್ಕೆ ಶುರು ಮಾಡಿದ್ದು ನಾನು. ಇದು ಮಾಡೋವರೆಗೂ ಮಧ್ಯಾಹ್ನ ಆಗ್ಬಿಟ್ಟಿತ್ತು. ಸರಿ, ಮಧ್ಯದಲ್ಲಿ ಇಟ್ಬಿಟ್ಟು ಊಟ ಮಾಡಿಕೊಂಡು ಸ್ಕೂಲ್ಗೆ ಹೋಗಿ ಆರಿನ ಕರ್ಕೊಂಡು ಬಂದು ಆಮೇಲೆ ಮಿಕ್ಕಿರೋ ಕೆಲಸನೆಲ್ಲ ಮುಗಿಸ್ದೆ. ಈ ಕೆಲಸ ಮಾಡಬೇಕಾದ್ರೆ ಒಂದು ವಿಷಯ ನೆನಪು ಬರ್ತಿತ್ತು ಫ್ರೆಂಡ್ಸ್. ಏನಂತ ಹೇಳಿದ್ರೆ, ನಮ್ಮ ತಂದೆದು ಕೆಲಸ ಬಂದು ಈ ಈ ಸ್ಟ್ಯಾಚ್ಯೂಸ್ ಎಲ್ಲ ಇದೆಯಲ್ಲ, ಇದನ್ನೆಲ್ಲ ಮೆಡ್ರಾಸಿಂದ ತರಿಸ್ಕೊಂಡು ಇದನ್ನೆಲ್ಲ ಮಾರೋ ಕೆಲಸನೇ ನಮ್ಮ ತಂದೆ ಮಾಡ್ತಾಯಿದ್ರು. ಫೋಟೋ ಫ್ರೇಮ್ ಹಾಕೋದು, ಆಮೇಲೆ ಈ ಕ್ರಿಶ್ಚಿಯನ್ಸ್ ಐಟಮ್ ಎಲ್ಲ ಬರುತ್ತಲ್ಲ, ಜಪಸರ, ಡಾಲರ್ಸು, ಆರ್ಟಿಫಿಷಿಯಲ್ ಚೈನ್ಸು, ರಿಂಗ್ಸು, ಇದೆಲ್ಲ ಕ್ರಿಶ್ಚಿಯನ್ ಐಟಮ್ ಬರುತ್ತೆ. ಅದನ್ನು ಚರ್ಚಲ್ಲಿ ಮಾರ್ತಾಯಿದ್ರು ನಮ್ಮ ತಂದೆ. ಆಮೇಲೆ ಈ ಸ್ಟ್ಯಾಚ್ಯೂಸ್ ಎಲ್ಲ ಈ ಕ್ರಿಸ್ಮಸ್ ಟೈಮಲ್ಲಿ ಬಾಕ್ಸ್ ಬಾಕ್ಸ್ ಆಗಿ ಬಂದು ಇಳೀತಿತ್ತು. ಅಂದರೆ ನಮ್ಮ ತಂದೆ ತರಿಸ್ತಾಯಿದ್ರು ಮೆಡ್ರಾಸಿಂದ. ತರಿಸಿದ ಮೇಲೆ ಅದ್ರದ್ದು ಕೆಲಸ ಎಲ್ಲ ಶುರು ಆಗ್ತಿತ್ತು. ಸೆಟ್ಗಳೆಲ್ಲ ಕರೆಕ್ಟಾಗಿ ಬಂದಿದೆಯಾ, ಫೇಸು ಕರೆಕ್ಟಾಗಿದೆಯಾ, ಕೈ ಏನಾದರೂ ಡ್ಯಾಮೇಜ್ ಆಗಿದೆಯಾ, ಮುಖ ಎಲ್ಲ ಕ್ಲೀನಾಗಿದೆಯಾ, ಚೆನ್ನಾಗಿ ಕಾಣಿಸ್ತಾ ಇದೆಯಾ ಫೇಸು ಅಂತೆಲ್ಲ ನೋಡಿ ಇವ್ರಿಗೆ ಓನರ್ ಇರ್ತಾರಲ್ಲ ಅವ್ರಿಗೆ ಫೋನ್ ಮಾಡಿ ಹೇಳ್ತಾ ಇರ್ತಾರೆ, ಈ ಥರ ಬಂದಿದೆ ಆ ಥರ ಬಂದಿದೆ ರೈಲಲ್ಲಿ ಅಂತ ಹೇಳೋರು. ಆಮೇಲೆ ನಾವು ಇದನ್ನೆಲ್ಲ ಒಂದೊಂದು ಏಯ್ಟೀನ್ ಪೀಸ್ ರೀತಿ ಸ್ಟ್ಯಾಚು ಒಂದೊಂದು ಸರಿ ಫುಲ್ ಸೆಟ್ ರೀತಿ ಕೊಟ್ಟು ಕಳಿಸ್ತಾಯಿದ್ರು. ಮೊದಲೆಲ್ಲ ಪೀಸ್ ಪೀಸಾಗಿ ಒಂದೊಂದು ಪೀಸ್ ಕಳಿಸ್ಕೊಟ್ಬಿಡೋರು ಒಂದು ಬಾಕ್ಸಲ್ಲಿ ಹಾಕಿ. ನಾವು ಸೆಟ್ ರೀತಿ ಅದನ್ನು ಇಟ್ಟು ಜೋಡಿಸಿ ಮಾರಕ್ಕೆ ಎತ್ಕೊಂಡು ಹೋಗ್ತಾ ಇದ್ದೋ ಕ್ರಿಸ್ಮಸ್ ಟೈಮಲ್ಲಿ. ಯಾವಾಗಲೂ ವ್ಯಾಪಾರಕ್ಕೆ ಹೋಗ್ಬಿಡು ಇದೆಲ್ಲ ತಗೊಂಡು. ಒಂದೊಂದು ಸರಿ ಜಾತ್ರೆಗಳಿಗಿರುತ್ತೆ, ಕ್ರಿಶ್ಚಿಯನ್ ಜಾತ್ರೆ ಇರುತ್ತೆ ನೋಡಿ ಚರ್ಚ್ಗಳಲ್ಲಿ, ಅಲ್ಲೆಲ್ಲ ಹೋಗಿ ಹಬ್ಬ ದೊಡ್ಡ ದೊಡ್ಡ ಹಬ್ಬ ಆಗುತ್ತಲ್ಲ, ಈ ಹರಿಹರ ದೊಡ್ಡ ಜಾತ್ರೆ ಅಂದರೆ ಹರಿಹರ, ಡೋರ್ನಹಳ್ಳಿ ಈ ಕಡೆ ಎಲ್ಲ ದೊಡ್ಡ ಜಾತ್ರೆ ಆಗುತ್ತೆ. ಆಗ ಈ ಥರದ್ದೆಲ್ಲ ಐಟಮ್ಸ್ನೆಲ್ಲ ತಗೊಂಡೋಗಿ ಅಲ್ಲಿ ಸೇಲ್ ಮಾಡ್ಬಿಟ್ಟು ಬರೋದೇ ನಮ್ಮ ಬಿಸ್ನೆಸ್ಸು. ನಮ್ಮ ತಂದೆದು ಈ ಕೆಲಸನೇ ಮಾಡ್ತಾಯಿದ್ರು. ಈ ಕೆಲಸಕ್ಕೆ ನಮ್ಮ ಅಮ್ಮ ಬಂದು ತುಂಬ ಹೆಲ್ಪ್ ಮಾಡಿಕೊಡ್ತಾಯಿದ್ರು ನಮ್ಮ ತಂದೆಗೆ. ಟ್ಯೂಷನ್ ಕೂಡ ಹೋಗಿ ಮಾಡ್ತಾಯಿದ್ರು. ಈ ಮುಸ್ಲಿಮ್ಸ್ ಎಲ್ಲ ಇರ್ತಾರಲ್ಲ, ಅವ್ರಿಗೆ ಶ್ರೀಮಂತರು ಇರ್ತಾರೆ ನೋಡಿ, ಈ ಬ್ಯಾಂಕಲ್ಲಿ ಕೆಲಸ ಮಾಡೋರು, ಮಿಲ್ಟ್ರಿ ಕೆಲಸ ಮಾಡೋರು, ಅವರು ಮಕ್ಕಳೆಲ್ಲ ಮುಸ್ಲಿಮ್ಸ್ನ ಆಚೆ ಕಳಿಸ್ತಾ ಇರಲಿಲ್ಲ ಹೆಣ್ಮಕ್ಳನ್ನ. ಆಗ ಮನೆಗೆ ಬಂದು ಟ್ಯೂಷನ್ ಮಾಡಬೇಕಾಗಿತ್ತು. ಆಗ ನಮ್ಮಮ್ಮ ಏನು ಮಾಡೋರು, ಫಸ್ಟು ನಮ್ಮ ಮನೆ ಮೈಸೂರು ಇದೆಯಲ್ಲ ಅಲ್ಲಿ ಟೀಚರಾಗಿ ಕೆಲಸ ಮಾಡ್ತಾಯಿದ್ರು ಎನ್ ಎಸ್. ಆಮೇಲೆ ಏನು ಮಾಡಿದ್ರು, ಮಕ್ಕಳಿಗೋಸ್ಕರ ಹೋಗೋಕ್ಕಾಗಲಿಲ್ಲ. ಅದರಿಂದ ಏನು ಮಾಡಿದ್ರು, ಟ್ಯೂಷನ್ ಮಾಡೋದ ಅಂದ್ಬಿಟ್ಟು ಮನೇಲಿ ಸುಮಾರು ಮಕ್ಕಳು ಬರ್ತಾಯಿದ್ರು, ಟ್ಯೂಷನೆಲ್ಲ ಮಾಡ್ತಾಯಿದ್ದು. ಆಮೇಲೆ ಮನೆ ಮನೆಗೆ ಹೋಗಿ ಈ ಮುಸ್ಲಿಮ್ಸ್ ಮಕ್ಕಳಿರ್ತಾರಲ್ಲ ಅವ್ರಿಗೆ ಕನ್ನಡ ಕಷ್ಟ ಇರುತ್ತೆ ಓದೋಕ್ಕೆ, ಅದರಿಂದ ಮನೆಗೆ ಹೋಗಿ ಟ್ಯೂಷನ್ ಹೇಳ್ಕೊಡ್ತಾಯಿದ್ರು. ತುಂಬ ಕಡಿಮೆ ಕೊಡ್ತಾಯಿದ್ರು ಫ್ರೆಂಡ್ಸು ಫೀಸು, ಇಪ್ಪತ್ತೈದು ರೂಪಾಯಿ ಐವತ್ತು ರೂಪಾಯಿ ಒಬ್ರಿಗೆ ಅಷ್ಟೇ ಕೊಡ್ತಾಯಿದ್ದಿದ್ದು. ಬ್ಯಾಂಕಲ್ಲೆಲ್ಲ ಕೆಲಸ ಇರುತ್ತೆ ಅವ್ರಿಗೆ. ಆದರೆ ಅದನ್ನು ತಗೊಳ್ಳೋಕ್ಕೆ ನಮ್ಮಮ್ಮ ಪಾಪ ಐದು ಮಕ್ಕಳು ಸಾಕಬೇಕು ಅಂದ್ಬಿಟ್ಟು ಆಗ ತುಂಬ ಕಷ್ಟ ಇತ್ತು ನಮಗೆ. ಆ ಟೈಮಲ್ಲಿ ನಮ್ಮಮ್ಮ ಮನೆಗೆ ಹೋಗಿ ಟ್ಯೂಷನ್ ಮಾಡಿ ಅಲ್ಲಿಂದ ಇನ್ನೊಂದು ಮನೆಗೆ ಹೋಗೋರು, ಅಲ್ಲಿಂದ ಇನ್ನೊಂದು ಮನೆಗೆ ಹೋಗೋರು. ಈ ರೀತಿ ಮನೆ ಮನೆಗೆ ಹೋಗಿ ಬರೀ twenty five rupees fifty rupees ಕೊಡ್ತಾಯಿದ್ರು ಒಬ್ಬರು.